ಮಾತಾಡ್ಬೋದಾ ಸರ್?
ಹೇಳಿಮ್ಮ, ಹೇಳಿ.
ನಮಸ್ತೆ ಸರ್. ಇದು ಕ್ಲಾಸಿಗೆ ಸೇರ್ಸಿ ಖುಷಿ ಆಗಿದೆ ಸರ್.
ಹೇಳಿ.
ಸ್ಟಾರ್ಟಿಂಗ್ ಸ್ವಲ್ಪ ತುಂಬಾ ಸ್ಟ್ರಗಲ್ ಮಾಡ್ದ, ಬಟ್ ಫಾಲೋ ಮಾಡ್ತಿದ್ದೆ ಸರ್ ಹೇಳೋದು.
ಹೌದು.
ಅವನು ಸ್ಟಾರ್ಟಿಂಗ್ ಸ್ವಲ್ಪ ಪ್ರಾಕ್ಟೀಸ್ ಮಾಡಕ್ ಬೇಗ ಬರ್ತಿರ್ಲಿಲ್ಲ, ಬರ್ದೇ ಇದ್ದಾಗ.
ಹ್ಮ್ ಹ್ಮ್ ಹೌದು.
ಅದ್ ಯಾವಾಗ ಒಂದ್ಸಲ ಬಂತ ಅವನೇ ಕರಿಯಕ್ ಸ್ಟಾರ್ಟ್ ಮಾಡ್ದ, ಮಾಡ್ಸ್ ಬನ್ನಿ ಮಾಡ್ಸ್ ಬನ್ನಿ ಪ್ರಾಕ್ಟೀಸ್ ಅಂತ.
ಹೌದು,
ಅದ್ರ ಜೊತೆಗೆ ಒಂದು ಕಲರಿಂಗ್ ಓಪನ್ ಐಯಲ್ಗಿಂತನೂ ತುಂಬಾ ಚೆನ್ನಾಗಾಗುತ್ತೆ ಸರ್ ಈಗ. ಮುಂಚೆ ಅಷ್ಟು ಇಂಟ್ರೆಸ್ಟ್ ಇರ್ಲಿಲ್ಲ ಅವನಿಗೆ ಕಲರಿಂಗು ಅದೆಲ್ಲ.
ಪರ್ಫೆಕ್ಟ್ ಆಗಿ ಮಾಡ್ತಾರೆ. ಹೌದೌದು ಹೌದು ಹೌದು. ಹಾ.
ಈಗ ಓನ್ ಪಿಕ್ಚರ್ಸ್ ಡ್ರಾ ಮಾಡಕ್ ಸ್ಟಾರ್ಟ್ ಮಾಡಿದಾನೆ.
ಹ್ಮ್.
ಬೇರೆ ಬೇರೆ ತರ ಸ್ಕೆಚಸ್ ಎಲ್ಲ ಮಾಡ್ತಾನೆ ಸರ್. ಅದೊಂದ್ ಖುಷಿ ಆಗಿದೆ. ಡ್ರಾಯಿಂಗ್ ಅಲ್ಲಿ ವೀಕ್ ಇದ್ದ ಆಕ್ಚುಲಿ ಅವನು.
ಬಟ್ ಇವಾಗ ಅವನು ಎಲ್ಲಾರಿಗೂ ಡೆಮೋ ಕೊಡೋದು ಅವನೇ.
ಈ ಕ್ಲಾಸಿಗೆ ಬಂದ್ಮೇಲೆ ಡಬಲ್
ಹೊಸ ಪೇರೆಂಟ್ಸ್ ಯಾರಾದ್ರೂ ಇದ್ರೆ.
ಬೇರೆ ಮಕ್ಳು ಡೆಮೋ ಕೊಡ್ಬೇಕಾದ್ರೆ ಹೇಳ್ತಿದ್ದ ಸರ್, ಮಮ್ಮಿ ನಾನು ಹಿಂಗೆ ಮಾಡ್ಬೇಕು, ನಾನು ಹಿಂಗೆ ಕೊಡ್ಬೇಕು ಅಂತ. ನೀನ್ ದಿನ ಬೆಳಗ್ಗೆ ಸಂಜೆ ಸಾಧನೆ ಮಾಡು ಅಂತ ಹೇಳ್ತಿದ್ವಿ. ಒಂದ್ಸಲನೂ ತಪ್ಸ್ತಿರ್ಲಿಲ್ಲ ಸರ್. ಪ್ರಾಕ್ಟೀಸ್ ಬರ್ಲಿ ಬಿಡ್ಲಿ ಅದನ್ ಮಾತ್ರ ಕರೆಕ್ಟ್ ಆಗಿ ಮಾಡ್ತಿದ್ದ ಚೆನ್ನಾಗೆ ಸರ್.
ಹೌದು.
ಇವಾಗ ಹೆಂಗಂದ್ರೆ ಏನಾರ ವೆಜಿಟೇಬಲ್ಸ್ ತಗೊಂತಿದ್ರೆ ಸ್ವಲ್ಪ ದೂರ ನಿಂತ್ಕೊಂಡ್ ಹೇಳ್ತಾನೆ, ಅದ್ ಬಾಳ ಉಳುಕಿದೆ ಅಂತ ಹೇಳ್ತಿರ್ತಾನೆ ಸರ್ ಅಲ್ಲಿ ಗೇಟ್ ಒಳಗೆ ನಿಂತ್ಕೊಂಡ್.
ಹ್ಮ್. ಹಾ,
ಇವತ್ ಹಂಗೆ ಆಯ್ತು ಸರ್.
ಅದ್ಭುತ.
ಶೇಂಗಾ ತಗೊಂತ ಇದ್ರು ಅವ್ರ ಪಪ್ಪ, ಅವು ಬಾಳ ತೂತಿದಾವ್ ನೋಡು ಅಂತ ಹೇಳ್ತಾರೆ. ಅವ್ ತಗೊಂಡ್ಮೇಲೆ ಗೊತ್ತಾಯ್ತು ಬಾಳನೇ
ಡ್ಯಾಮೇಜ್.
ಇಂಥದೆಲ್ಲ ಇಂಪ್ರೂವ್ ಆಗಿದೆ ಸರ್ ಅವನು.
ಅದ್ಭುತ, ಅದು ಅದ್ಭುತ. ನೀವೇನಂದ್ರೆ ನೀವು ಮಾರ್ಕೆಟ್ಗೆ ಹೋಗ್ಬಿಟ್ಟು ಮಾವಿನ ಹಣ್ಣು ತಗೊಂಡ್ರೆ ಅದ್ರೊಳಗೆ ಹುಳು ಇದೆಯೋ ಇಲ್ಲೋ ಅಂತ ಅವ್ರು ಹೇಳ್ತಾರೆ. ಅಷ್ಟು ಅದ್ಭುತ ಸಾಧನೆಯನ್ನ ನೀವು ಗಾಂಧಾರಿ ವಿದ್ಯೆಯಲ್ಲಿ ನೋಡ್ಬೋದು. ಅದ್ಭುತ ವಿಜ್ಞಾನ ಇದು, ಅದ್ಭುತ ಸೈನ್ಸ್ ಇದು. ಸೊ ಅಂತದ್ದೊಂದು ವಿದ್ಯೆ ನಿಮಗೆ ಸಿಕ್ಕಿದೆ, ಬಟ್ ಅದನ್ನ ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ
ಲಾಂಗ್ ಡಿಸ್ಟೆನ್ಸ್ ಹೇಳ್ತಾ ಇದ್ದಾನೆ ಇವಾಗ ಸರ್.
ಮಾಡಿಸಿ ಮಾಡಿಸಿ, ಅದ್ಭುತ. ನಿಮ್ಗೆ ಏನೇ ಗೈಡೆನ್ಸ್ ಬೇಕಾದ್ರೂ ನಾನಂತೂ ಖಂಡಿತವಾಗ್ಲೂ ಕೊಡ್ತೀನಿ. Okay, Jai Guru, Jai Gurudev.
Thank you sir, thank you very much. Jai Guru.